ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ವನಿತಾ. ಇಂದು ನಾವು ಕರ್ನಾಟಕದಲ್ಲಿ ಜಾರಿಯಲ್ಲಿರುವ ಬಾರ್ ಸಿಎಲ್ ಸೆವೆನ್ ಲೈಸೆನ್ಸ್ ನಿಯಮಗಳ ಕುರಿತು ಹಾಗೂ ಕೆಲವು ಹೋಟೆಲ್ ಮಾಲೀಕರು ಬಾರ್ಗಳಲ್ಲಿ ಅಕ್ರಮವಾಗಿ ಮದ್ಯವನ್ನು ಡಬಲ್ ದರದಲ್ಲಿ ಮಾರಾಟ ಮಾಡುತ್ತಿರುವ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಕರ್ನಾಟಕದಲ್ಲಿ ಬಾರ್ ಸಿಎಲ್ ಸೆವೆನ್ ಪರವಾನಗಿಯನ್ನು ಹೊಂದಿರುವ ಯಾವುದೇ ಬಾರ್ ಅಥವಾ ರೆಸ್ಟೋರೆಂಟ್ಗಳು ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶೇಷ ನಿಯಮಗಳನ್ನು ಅನುಸರಿಸಬೇಕಾಗಿದೆ. ಈ ಪರವಾನಗಿಯನ್ನು ಹೊಂದಿರುವ ಎಸ್ಟಾಬ್ಲಿಷ್ಮೆಂಟ್ಗಳು ಆಲ್ಕೋಹಾಲ್ ಮಾರಾಟ ಮಾಡಲು ಅಧಿಕಾರವನ್ನು ಪಡೆದಿರುತ್ತವೆ. ಬಾರ್ ಸಿಎಲ್ ಸೆವೆನ್ ನಿಯಮಗಳಡಿ ಇವುಗಳನ್ನು ಸರ್ಕಾರ ನಿಯಂತ್ರಿಸುತ್ತದೆ ಹಾಗೂ ಮಾರಾಟಕ್ಕೆ ಸಂಬಂಧಿಸಿದ ಎಲ್ಲಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತದೆ. ಇತ್ತೀಚೆಗೆ ರಾಜ್ಯದಲ್ಲಿ ಕೆಲವು ಬಾರ್ ಮಾಲೀಕರು ಮಾನ್ಯ ದರಕ್ಕಿಂತ ಬೇರೆಯಾದ ದರದಲ್ಲಿ ಮದ್ಯ ಮಾರಾಟ ಮಾಡುವ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ಇವುಗಳಲ್ಲಿ ಕೆಲವು ಬಾರ್ಗಳು ಗ್ರಾಹಕರಿಗೆ ಮದ್ಯವನ್ನು ಡಬಲ್ ದರದಲ್ಲಿ ಮಾರಾಟ ಮಾಡುತ್ತಿರುವ ಮಾಹಿತಿ ಬೆಳಕಿಗೆ ಬಂದಿದೆ. ಅದೇ ರೀತಿ ಮೈಸೂರಿನ ಕ್ಯಾತನಹಳ್ಳಿ ಎಚ್ ಡಿ ಕೋಟೆ ತಾಲೂಕು ಭೋಗಾದಿ ರಸ್ತೆಯಲ್ಲಿರುವ ಚೈತನ್ಯ ಯಾತ್ರೆ ನಿವಾಸ್ ಬಾರ್ ಅಂಡ್ ರೆಸ್ಟೋರೆಂಟ್ C L seven licence ಪಡೆದ ಬಾರ್ ಇದಾಗಿದ್ದು, ಜನಗಳಿಗೆ ತಾವು ತೆಗೆದುಕೊಳ್ಳುವ ಡ್ರಿಂಕ್ಸ್ ಮೇಲೆ ಐವತ್ತರಿಂದ ಅರವತ್ತು ರೂಪಾಯಿ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿದ್ದಾರೆ. ಸಿಎಲ್ ಸೆವೆನ್ ಲೈಸೆನ್ಸ್ ಪಡೆದ ಜಾಗದಲ್ಲಿ ಜನಗಳಿಗೆ ಕೊಡಬೇಕಾದ ಸವಲತ್ತುಗಳು ಸಹ ಕೊಡುತ್ತಿಲ್ಲ. ಜೊತೆಗೆ ತಮ್ಮ ಬಳಿ ಇರುವ ಹಳೆ ಸ್ಟಾಕ್ ಅನ್ನು ತೋರಿಸಿ ಅದರಲ್ಲಿ ಹೆಚ್ಚಾಗಿರುವ ಬೆಲೆಯಂತೆ ಡ್ರಿಂಕ್ಸ್ ಮಾರುತ್ತಿದ್ದಾರೆ. ಚೈತನ್ಯ ಯಾತ್ರೆ ನಿವಾಸ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಸ್ವಚ್ಛವಾದ ಅಡುಗೆ ಮನೆಯಾಗಲಿ, ಜನಗಳು ಕೂರುವ ಟೇಬಲ್ ಆಗಲಿ ಸ್ವಚ್ಛವಾಗಿಲ್ಲ. ಇದರ ಜೊತೆಗೆ ರೂಮುಗಳು, ಕೌಂಟರುಗಳು ಇಲ್ಲದೆ ಜನಗಳು ಹೊರಗಡೆ ಕಟ್ಟೆಯ ಮೇಲೆ ಕೂತು ಕುಡಿಯುವ ಪರಿಸ್ಥಿತಿ ಉಂಟಾಗಿದೆ. ಸರ್ಕಾರ ನಿಯಮ ಪ್ರಕಾರ ಸಿಎಲ್ ಸೆವೆನ್ ನಿಯಮವನ್ನು ಪಾಲಿಸದೆ ಚೈತನ್ಯ ಯಾತ್ರೆ ನಿವಾಸ್ ಬಾರ್ ಅಂಡ್ ರೆಸ್ಟೋರೆಂಟ್ ವಹಿವಾಟುಗಳನ್ನು ಮಾಡುತ್ತಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಹೊರಗಡೆ ತಮ್ಮ ಅಂಗಡಿಯ ಹೆಸರು ಸಹ ಕಾಣುವಂತೆ ನಾಮಫಲಕ ಹಾಕಿರುವುದಿಲ್ಲ. ಸಿಎಲ್ ಸೆವೆನ್ ಹಾಗೂ ಅಬಕಾರಿ ನಿಯಮ ಪ್ರಕಾರ ಹೆಸರು ಕಾಣುವಂತೆ ನಾಮಫಲಕವನ್ನು ಹಾಕಬೇಕು. ಇದೆಲ್ಲವನ್ನು ಕೇಳಿದಾಗ ತಮ್ಮ ಉದ್ದಾಟತನವನ್ನು ಹರಿಬಿಡುತ್ತಾರೆ. ಇದನ್ನೆಲ್ಲ ಕಂಡು ಅರಿಯದಂತೆ ಅಬಕಾರಿ ಅಧಿಕಾರಿಗಳು ಇರುವುದನ್ನು ನೋಡಿದರೆ ತಮ್ಮ ಕಿಸೆ ಬಿಸೆಯಾದಂತಿದೆ. ಈ ಅನ್ಯಾಯಕೃತ ಮಾರಾಟವು ಸರ್ಕಾರದ ನಿಯಮಗಳಿಗೆ ವಿರುದ್ಧವಾಗಿದೆ ಮತ್ತು ಇದು ಗ್ರಾಹಕರಿಗೆ ಹೆಚ್ಚಿನ ಹಣ ಕಟ್ಟಿಸುವ ರೀತಿಯಲ್ಲಿದೆ. ಅನೇಕ ಗ್ರಾಹಕರು ಈ ಬಾರಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ಗ್ರಾಹಕರ ನಂಬಿಕೆಗೆ ಧಕ್ಕೆ ತಲುಪುತ್ತಿದೆ. ಈ ಪ್ರಕರಣ ಕುರಿತು ಸ್ಥಳೀಯ ಅಧಿಕಾರಿಗಳು ತನಿಖೆ ಆರಂಭಿಸಬೇಕು. ಎಲ್ಲ ಬಾರ್ಗಳು ಸರಿಯಾದ ದರದಲ್ಲಿ ಮಾತ್ರ ಮದ್ಯ ಮಾರಾಟ ಮಾಡಬೇಕಾಗಿದೆ.
ಈ ತರದ ಕೃತ್ಯಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗದಂತೆ ಪ್ರಾಧಿಕಾರಿಗಳು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ Saval ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ.
Saval ಟಿವಿ ಸದಾ ನಿಮ್ಮೊಂದಿಗೆ.